Koo Koo T V.
Sitapura ಎಂಬ ಊರಿತ್ತು. ಅಲ್ಲಿ ಹರಿನಾರಾಯಣ್ ತನ್ನ ತಂದೆ ತಾಯಿ ಜೊತೆಗೆ ವಾಸಿಸ್ತಾ ಇದ್ದ. ಹರಿನಾರಾಯಣ್ ಒಬ್ಬ ಪೋಸ್ಟ್ಮ್ಯಾನ್ ಆಗಿದ್ದ. ಹರಿನಾರಾಯಣ್ಗೆ ಹಳೆಯ ವಸ್ತುಗಳನ್ನ ಸಂಗ್ರಹಣೆ ಮಾಡೋದು, ಅದನ್ನ ಜೋಪಾನ್ವಾಗಿ ಎತ್ತಿಡೋದು ಹವ್ಯಾಸವಾಗಿತ್ತು.
ರಾಮದಾಸ್ ಅಣ್ಣ, ಇವತ್ತು ಈ ಗುಜರಿ ಅಂಗಡಿಗೆ ಏನ್ ತಗೊಂಡ್ ಬಂದಿದ್ಯಾ ನನ್ನ ಉಪಯೋಗಕ್ಕೆ ಬರೋವಂಥದ್ದು? ಅಣ್ಣ, ನಿಮ್ ದಾರಿನೇ ನೋಡ್ತಾ ಇದ್ದೆ. ಇವತ್ತು ಊರಲ್ಲಿ ನಮ್ಗೊಂದು ಹಳೆ ಟಿವಿ ಸಿಕ್ತು, ಅದನ್ನೇ ತಗೊಂಡ್ ಬಂದೆ.
ರಾಮದಾಸ್ ಹರಿನಾರಾಯಣ್ಗೆ ಒಂದು ಹಳೆಯ ಟಿವಿ ಕಾಣಿಸುತ್ತೆ. ಆ ಟಿವಿ ತುಂಬಾ ಹಳೆಯ ಕಾಲದ್ದಾಗಿತ್ತು.
ಈ ಟಿವಿ ಅಂತೂ ಯಾವುದೇ ಉಪಯೋಗಕ್ಕೆ ಬರಲ್ಲ, ಆದ್ರೆ ನಾನಿದನ್ನ ಸರಿ ಮಾಡಿ ಮನೇಲಿಟ್ಕೋತೀನಿ. ನಮ್ಮ ತಂದೆ ತಾಯಿ ಯಾವಾಗ್ಲೂ ಮನೇಲೇ ಇರ್ತಾರೆ. ಕೊನೆ ಪಕ್ಷ ಯಾವ್ದಾದ್ರು ಪ್ರೋಗ್ರಾಮ್ ಹಾಕಿ ಅವ್ರು ನೋಡ್ಬೋದಲ್ಲ. ಹೌದು, ನಾನು ನಿಮಗೆ ಅದನ್ನೇ ಹೇಳ್ತಿದ್ದೆ. ನೀವಿದನ್ನ ತಗೊಂಡ್ ಹೋಗಿ. ನಾನಿದನ್ನ ತಗೊಂಡ್ ಹೋಗ್ತೀನಿ, ಲೆಕ್ಕದ ಪುಸ್ತಕದಲ್ಲಿ ಬರ್ದಿಟ್ಕೋ.
ಹರಿನಾರಾಯಣ್ ಆ ಹಳೆಯ ಟಿವಿಯನ್ನ ತಗೊಂಡು ತನ್ ಮನೆಗ್ ಹೊರಟು ಹೋದ. ರಾತ್ರಿ ಪೂರ್ತಿ ಎಚ್ಚರ ಇದ್ದು ಅದನ್ನ ರಿಪೇರಿ ಮಾಡಕ್ಕೆ ಶುರು ಮಾಡ್ದ. ಟಿವಿನ ಸ್ವಿಚ್ ಬೋರ್ಡ್ಗೆ ಕನೆಕ್ಟ್ ಮಾಡ್ದಾಗ ಟಿವಿಲಿ ಒಂದ್ ಪ್ರೋಗ್ರಾಂ ಬರಕ್ಕೆ ಶುರು ಆಯ್ತು.
ನಮ್ಮ ಜೊತೆ ನೋಡಿ ಅತ್ತೆ ಮನೆಯ ತರ್ಲೆಗಳು.
ಹರಿನಾರಾಯಣ್ ತಂದೆ ತಾಯಿ ಇಬ್ರೂ ಅಲ್ಲಿಗ್ ಬಂದ್ರು.
ನೀನಿದನ್ನ ತಗೊಂಡ್ ಬಂದು ತುಂಬಾ ಒಳ್ಳೆ ಕೆಲಸ ಮಾಡ್ದೆ ಮಗನೇ.
ರೀ, ಸ್ವಲ್ಪ ಸುಮ್ನಿರ್ರಿ, ನನಗ್ ಸಿನ್ಮಾ ನೋಡಕ್ ಬಿಡಿ. ಹೋದ್ಸಾರಿ ನಾವು ಜೋಗಿ ಮೂವಿ ನೋಡಿದ್ವಿ, ಅದಾದ್ಮೇಲೆ ಯಾವ ಸಿನ್ಮಾನೂ ನೋಡ್ಲಿಲ್ಲ. ಕುಟುಂಬದಲ್ಲಿ ಎಲ್ರೂ ಸೇರ್ಕೊಂಡು ಟಿವಿ ನೋಡ್ತಾ ಕೂತಿದ್ರು. ನನ್ನ ಹೆಸರು ನಗ್ಮಾ. ನನ್ ತಂಟೆಗೇನಾದ್ರೂ ಬಂದ್ರೆ ಅಷ್ಟೇ. ಈ ತರ್ಕಾರಿಗೆ ಏನ್ ರೇಟ್ ಇದೆ? ಅಷ್ಟೊತ್ತಿಗೆ ಬೈಕಲ್ಲಿ ಒಬ್ಬ ವ್ಯಕ್ತಿ ಬಂದ. ನಗ್ಮಾ ಕತ್ತಲ್ಲಿ ಒಂದ್ ಚಿನ್ನದ ಚೈನ್ ಇತ್ತು. ಅದನ್ ಕಿತ್ಕೊಂಡು ಆ ಕಳ್ಳ ಹೋದ. ಅಯ್ಯೋ ಕಳ್ಳ ಕಳ್ಳ, ನನ್ ಚಿನ್ನದ ಚೈನನ್ನ ಕತ್ಕೊಂಡ್ ಹೋದ. ಈ ಸೀರಿಯಲ್ ತುಂಬಾನೇ ಚೆನ್ನಾಗಿದೆ. ಈ ಸೀರಿಯಲ್ ನೋಡಿ ತುಂಬಾನೇ ಮಜಾ ಬಂತು. ನೀವಿಬ್ರು ಟಿವಿ ನೋಡ್ತಾ ಇರಿ, ನಾನ್ ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಂಡ್ ಬರ್ತೀನಿ. ವಿಮ್ಲಾಬಾಯಿ ತರಕಾರಿ ತಗೊಳಕಂತ ಮಾರ್ಕೆಟಿಗೆ ಬಂದಾಗ ಅಲ್ಲಿ ಒಬ್ಬ ವ್ಯಕ್ತಿ ಬೈಕಿಂದ ತುಂಬಾ ಸ್ಪೀಡಾಗಿ ಬಂದ. ಸ್ಪೀಡಾಗ್ ಬಂದು ವಿಮ್ಲಾಬಾಯಿ ಕತ್ತಲ್ಲಿರೋ ಚೈನನ್ನ ಕಿತ್ಕೊಂಡು ಹೊರಟು ಹೋದ. ಅಯ್ಯೋ, ನನ್ ಕತ್ತಲ್ಲಿರೋ ಚೈನು! ಯಾರಾದ್ರೂ ಆ ಕಳ್ಳನ್ ಹಿಡೀರಿ, ನನ್ ಚೈನನ್ನ ಕತ್ಕೊಂಡ್ ಹೋದ. ಆ ಕಳ್ಳನ್ನ ಹಿಡಿಯೋಷ್ಟ್ರಲ್ಲಿ ಆ ಕಳ್ಳ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋದ. ಈ ವಿಷಯವನ್ನ ಕೇಳಿ ಹರಿನಾರಾಯಣ್ ಹೇಳ್ದ,
ಪರವಾಗಿಲ್ಲ ಅಮ್ಮ, ಈ ತರ ಎಲ್ಲ ಆಗ್ತಾನೆ ಇರುತ್ತೆ. ನೀನ್ ಚಿಂತೆ ಮಾಡ್ಬೇಡ, ನಾನು ಇನ್ನೂ ಕಷ್ಟಪಡ್ತೀನಿ, ನಿನಗೆ ಚೆನ್ನಾಗಿರೋ ಚಿನ್ನದ ಸರ ತಂದ್ಕೊಡ್ತೀನಿ.
ಇಷ್ಟ್ ಹೇಳಿ ಹರಿನಾರಾಯಣ್ ತನ್ ಕೆಲ್ಸವನ್ನ ಮುಂದುವರ್ಸಕ್ಕೆ ಹೊರಡ್ತಾನೆ. ಹರಿನಾರಾಯಣ್ ಎಲ್ರಿಗೂ ಅವ್ರವ್ರ ಪತ್ರಗಳನ್ನ ಕೊಟ್ಟು ತನ್ ಮನೆಗೆ ಹೊರಟು ಹೋಗ್ತಾನೆ. ಮನೆಗ್ ಬಂದ್ಮೇಲೆ ಅವ್ರ ತಂದೆ ತಾಯಿ ಟಿವಿ ನೋಡ್ತಾ ಕೂತಿರೋದನ್ನ ಅವ್ನ್ ನೋಡ್ತಾನೆ.
ಬನ್ನಿ ನಮ್ ಜೊತೆ ನೋಡಿ ಅತ್ತೆ ಮನೆಯ ತರ್ಲೆಗಳು.
ಹರಿನಾರಾಯಣ್ ಅವರ ತಂದೆ ಟಿವಿನಲ್ಲಿ ಏನ್ ನೋಡಿದ್ರು ಅಂದ್ರೆ ಒಬ್ಬ ಕಳ್ಳ ವಯಸ್ಸಾದ ವ್ಯಕ್ತಿ ಜೇಬಿಂದ ಪರ್ಸ್ ಕದಿಯೋದನ್ನ. ಇದೇ ತರ ಘಟನೆ ಹರಿನಾರಾಯಣ್ ಅವ್ರ ತಂದೆ ಜೊತೆಗೆ ಕೂಡ ಆಯಿತು.
ಇದೇನಿದು, ನನ್ ಪರ್ಸೆಲ್ಲಿಗೆ ಹೋಯ್ತು? ನನ್ನ ದುಡ್ಡೆಲ್ಲಿ? ಅದ್ರಲ್ಲಿ ನನ್ನ ಪೂರ್ತಿ ಆರು ತಿಂಗಳ ಸಂಬಳ ಇತ್ತು. ಹೇ ಭಗವಂತ, ಇದೆಲ್ಲ ಏನ್ ನಡೀತಾ ಇದೆ? ಬೆಳಿಗ್ಗೆ ಬೆಳಿಗ್ಗೆ ವಿಮಲಾಳ ಚಿನ್ನದ ಸರ ಕಳ್ತನ ಆಯ್ತು, ಮತ್ತೆ ಈಗ ನನ್ನ ಪರ್ಸು.
ಹರಿನಾರಾಯಣ್ ಅವ್ರ ತಂದೆಗೆ ಇದೆಲ್ಲ ಗೊತ್ತಾಗಿ ಹರಿನಾರಾಯಣ್ಗೆ ತಿಳಿಸ್ತಾರೆ.
ಇದೆಲ್ಲ ಏನ್ ನಡೀತಾ ಇದೆ ನಮ್ ಜೊತೆ? ಈ ಟಿವಿಯಲ್ಲಿ ನಾವ್ ಏನ್ ನೋಡ್ತೀವೋ ಅದೇ ನಮ್ಗಳ ಜೊತೆ ಆಗ್ತಾ ಇದೆ. ಬೆಳಿಗ್ಗೆ ನಾವು ಟಿವಿಲಿ ನೋಡಿದ್ವಿ, ಚಿನ್ನದ ಸರ ತರಕಾರಿ ಅಂಗಡಿ ಹತ್ರ ಕಳ್ತನ ಆಯ್ತು, ನಮ್ಗೂ ಹಾಗೆ ಆಯ್ತು. ಸ್ವಲ್ಪ ಹೊತ್ ಮುಂಚೆ ನಾವು ಟಿವಿಲಿ ನೋಡಿದ್ವಿ, ಒಬ್ಬ ಕಳ್ಳ ಬಂದು ಪರ್ಸ್ ಕತ್ಕೊಂಡು ಹೋದ, ಮತ್ ನಮ್ಗೂ ಹಾಗೆ ಆಯ್ತು.
ಹಾ, ಈ ಟಿವಿ ನಮ್ಗೆ ಅಪಶಕುನ ಇದ್ದಂಗಿದೆ. ಈ ತರ ಘಟನೆಗಳು ನಮ್ ಜೊತೆ ಯಾವಾಗ್ಲೂ ಆಗಿಲ್ಲ, ಆದ್ರೆ ಈಗ ಆಗ್ತಾ ಇದೆ.
ಸರಿ, ಈಗ ಎಲ್ರು ನೆಮ್ಮದಿಯಾಗಿ ನಿದ್ದೆ ಮಾಡಿ. ನಾವು ಬೆಳಿಗ್ಗೆ ಎದ್ದು ಇದ್ರ ಬಗ್ಗೆ ಯೋಚನೆ ಮಾಡೋಣ, ಎಲ್ಲ ಸರಿ ಹೋಗುತ್ತೆ.
ಮರುದಿನ ಬೆಳಿಗ್ಗೆ ಮತ್ತೆ ಎಲ್ರೂ ಟಿವಿ ನೋಡ್ತಾ ಕೂತ್ಕೊಳ್ತಾರೆ.
ಬನ್ನಿ ನಮ್ಮ ಜೊತೆ ನೋಡಿ ಸಂಸಾರದ ತರ್ಲೆಗಳನ್ನ. ಏನ್ ಬೇಕು ನಿಮ್ಗೆಲ್ಲ? ನಾನ್ ಯಾವುದೇ ಕಳ್ತನ ಮಾಡಿಲ್ಲ. ನಾನೊಬ್ಬ ಸಾಧಾರಣವಾದ ಪೋಸ್ಟ್ ಮ್ಯಾನು. ನೀವೇನೇ ಮನಿ ಆರ್ಡರ್ ಮಾಡಿದ್ರು ಕೂಡ ಅದೆಲ್ಲ ನಿಮ್ಮ ವಿಳಾಸಕ್ಕೆ ಬಂದು ತಲುಪುತ್ತೆ. ನೀವು ಚಿಂತೆ ಮಾಡಬೇಡಿ. ಕಳೆದ ಒಂದ್ ವಾರದಿಂದ ನೀನ್ ಹೀಗೆ ಹೇಳ್ತಿದ್ಯಾ, ಇದುವರೆಗೂ ನಮ್ಮ ಮನಿ ಆರ್ಡರ್ ಯಾಕೆ ಬಂದಿಲ್ಲ? ನಾನ್ ನಿಜ ಹೇಳ್ತಾ ಇದ್ದೀನಿ, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ನನ್ನ ಹೋಗಕ್ ಬಿಡಿ, ನನ್ನ ನಂಬಿ.
ಆ ಸಮಯದಲ್ಲಿ ಹರಿನಾರಾಯಣ್ಗೆ ಕೇಳಿಸುತ್ತೆ, ಸ್ವಲ್ಪ ಜನರು ಅವ್ರ ಮನೆ ಮುಂದೆ ಸೇರ್ಕೊಂಡು ಗಲಾಟೆ ಮಾಡ್ತಿರೋದನ್ನ ಕೇಳಿಸುತ್ತೆ. ಹರಿನಾರಾಯಣ್ ಅವ್ರ ಮನೆ ಬಾಗಿಲ ಹತ್ರ ಹೋಗ್ತಾನೆ. ಹೊರಗಡೆ ಹೋಗಿ ನೋಡಿದಾಗ ಊರಿ ಜನರು ಹೇಳ್ತಾರೆ ಹರಿನಾರಾಯಣ್ ಒಬ್ಬ ಕಳ್ಳ ಅಂತ.
ನೀವೆಲ್ಲ ಇದೇನ್ ಮಾತಾಡ್ತಾ ಇದ್ದೀರಾ? ನಾನೇನ್ ಕಳ್ತನ ಮಾಡ್ದೆ? ನಾನು ನಿಯತ್ತಿಂದ ಕೆಲಸ ಮಾಡ್ತಾ ಇದ್ದೀನಿ. ಸುಳ್ಳು ಹೇಳ್ತೀಯನೋ? ನೀನೊಬ್ಬ ನಿಯತ್ತಿಲ್ದಿರೋ ಪೋಸ್ಟ್ ಮ್ಯಾನು. ನಮ್ಮ ತಾತ ಅವರು ಎರಡು ವಾರದ ಮುಂಚೆ ಅನಾಥಾಶ್ರಮದ ಮಕ್ಕಳಿಗೆ ಅಂತ ಮನಿ ಆರ್ಡರ್ ಕಳ್ಸಿದ್ರು. ಇದುವರೆಗೂ ನನಗೆ ತಲುಪೇ ಇಲ್ಲ ಅದು. ಖಂಡಿತ ಹಾಗಾಗಲ್ಲ. ನಾನೇ ಸ್ವತಃ ಬಂದು ನಿಮ್ ಮನೆಗೆ ಮನಿ ಆರ್ಡರ್ ಕೊಟ್ಟು ಹೋಗಿದ್ದೆ. ಇಲ್ಲ, ಇವನ್ ಸುಳ್ಳು ಹೇಳ್ತಾ ಇದ್ದಾನೆ. ನನ್ನ ಮಾತ್ ಮೇಲೆ ನಂಬಿಕೆ ಇಡಿ. ಹರಿನಾರಾಯಣ್ ಹೇಳ್ತಿರೋದು ಸುಳ್ಳು. ಅಲ್ಲ, ನಾನ್ ನಿಮ್ಗೆ ಮನಿ ಆರ್ಡರ್ನ ತಲುಪಿಸಿದ್ನಲ್ಲ, ಆದ್ರೆ ನನಗೆ ಗೊತ್ತಿಲ್ಲ ನೀವ್ ಯಾಕೆ ಈ ತರ ಹೇಳ್ತಾ ಇದ್ದೀರಾ ಅಂತ. ಇದು ದುಡ್ಡಿನ ವಿಷಯ ಅಲ್ವಾ? ಹಾಗಿದ್ರೆ ಐದ್ ಸಾವಿರ ರೂಪಾಯಿ ನನ್ ಜೋಬಿಂದ ಕೊಡೋದಕ್ಕೆ ತಯಾರಿದ್ದೀನಿ. ಆದ್ರೆ ನನಗೆ ಸ್ವಲ್ಪ ಸಮಯ ಬೇಕು. ಆಯ್ತು, ನಾನು ನಿನಗೆ ಎರಡು ವಾರ ಸಮಯ ಕೊಡ್ತೀನಿ.
ಆ ವ್ಯಕ್ತಿ ಇಷ್ಟ್ ಹೇಳಿ ಅವನು ಆ ಊರಿನ ಜನರ ಜೊತೆಗೆ ಹೊರಡ್ತಾನೆ.
ನನಗೊಂದು ಅರ್ಥ ಆಗ್ತಿಲ್ಲ ಅಪ್ಪ, ಇಲ್ಲಿ ಏನ್ ನಡೀತಾ ಇದೆ ಅಂತ.
ಅಲ್ಲ ಮಗ್ನೆ, ನಾನು ಅವತ್ತಿಂದ ಹೇಳ್ತಾ ಇದ್ದೆ ತಾನೆ, ಈ ಟಿವಿ ನಮ್ ಮನೆಗ್ ಯಾವಾಗ ಬಂತೋ ಅವತ್ತಿಂದ ನಮ್ ಜೊತೆ ಏನೇನೋ ಘಟನೆಗಳು ಆಗ್ತಾ ಇದೆ ಅಂತ.
ಮಗ್ನೆ, ನಮ್ಮ ಜೊತೆ ಯಾವ್ದೆಲ್ಲ ಘಟನೆಗಳು ನಡೀತಿದ್ಯೋ ಅವೆಲ್ಲ ಸಾಧಾರಣ ಘಟನೆಗಳಲ್ಲ. ಆ ಟಿವಿ ನಮ್ಗೆಲ್ಲ ಖಂಡಿತವಾಗಿ ಏನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಿದೆ. ನನ್ಗೆ ನಿಮ್ ಮಾತು ಅರ್ಥ ಆಗ್ತಿಲ್ಲ ಅಪ್ಪ.
ಈ ಟಿವಿನ ನೀನು ಎಲ್ಲಿಂದ ತಗೊಂಡು ಬಂದಿದ್ಯೋ ಅದನ್ನ ಅಲ್ಲಿಗೆ ತಗೊಂಡು ಹೋಗು, ಮತ್ತೆ ಕಂಡುಹಿಡಿಯೋಕೆ ಪ್ರಯತ್ನ ಪಡು ಆ ಟಿವಿ ಯಾರ್ದು ಅಂತ. ನನ್ಗೆ ಖಂಡಿತ ನಂಬಿಕೆ ಇದೆ ನಮ್ಗೆ ಯಾವ್ದಾದ್ರೂ ಸುಳಿವು ಸಿಗ್ಬೋದು.
ನಮ್ಗೆ ಈ ವಿಷಯದಲ್ಲಿ ಗಲಾಟೆ ಮಾಡ್ಕೊಳ್ಳೋ ಅವಶ್ಯಕತೆ ಏನಿದೆ? ಈ ಟಿವಿನ ಎಲ್ಲಿಂದ ತಗೊಂಡ್ ಬಂದಿದ್ಯೋ ಅಲ್ಲೇ ತಗೊಂಡ್ ಹೋಗಿ ಬಿಸಾಕು.
ಇಲ್ಲ ವಿಮಲಾ, ನನಗನ್ನಿಸ್ತಾ ಇದೆ ನೀನ್ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ. ಈ ಟಿವಿ ಬಹುಶಃ ನಮ್ಗೆ ಭವಿಷ್ಯ ಕಾಲ ತೋರಿಸ್ತಾ ಇದೆ.
ಇದನ್ನ ನಾವು ಯೋಚನೆ ಮಾಡಿರ್ಲಿಲ್ಲ. ನೀವು ಸರಿಯಾಗಿನೇ ಹೇಳ್ತಾ ಇದ್ದೀರಾ. ಈ ಟಿವಿಯಿಂದ ಹೀಗ್ಯಾಕ್ ಆಗ್ತಾ ಇದೆ ಅಂತ ಹರಿನಾರಾಯಣ್ ತಿಳ್ಕೊಳ್ಳೇಬೇಕು. ಹರಿನಾರಾಯಣ್ ಟಿವಿ ತಗೊಂಡು ರಾಮದಾಸ್ ಅಂಗಡಿಗೆ ಹೋಗ್ತಾನೆ.
ಏನ್ ವಿಷಯ ಹರಿರಾಮ್, ಟಿವಿ ಯಾಕೆ ವಾಪಸ್ ತಂದಿದ್ದೀರಾ? ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಕೆಲ್ಸ ಮಾಡ್ತಿದ್ದೆ ರಾಮದಾಸ್ ಅವ್ರೆ, ಆದ್ರೆ ಯಾವಾಗಿಂದ ಇದು ಶುರುವಾಗಿದ್ಯೋ ನಮ್ಮ ಮೇಲೆ ಕಷ್ಟಗಳ ಸುರಿಮಳೆ ಬಿದ್ದಿದೆ. ನೀವೇನ್ ಹೇಳಕ್ ಹೊರಟಿದ್ದೀರಾ?
ನಡೆದ ಎಲ್ಲ ವಿಷಯಗಳನ್ನ ರಾಮದಾಸ್ಗೆ ಹರಿನಾರಾಯಣ್ ತಿಳಿಸ್ತಾನೆ.
ವಿಚಿತ್ರ ಅನಿಸ್ತಿದೆ, ನನಗೆ ಅರ್ಥ ಆಗ್ತಿಲ್ಲ ನಾನ್ ನಿಮ್ ಮಾತನ್ನ ನಂಬೇಕಾ ಅಥವಾ ಇಲ್ವಾ ಅಂತ. ನನ್ನನ್ನ ನಂಬಿ ರಾಮದಾಸ್ ಅವ್ರೆ, ನಾನ್ ಹೇಳಿರೋ ಒಂದೊಂದು ಮಾತು ಕೂಡ ಸತ್ಯ. ನಂಗೆ ಕೇವಲ ಇಷ್ಟ ಹೇಳಿ ಈ ಟಿವಿನ ನೀವು ಎಲ್ಲಿಂದ ಕೊಂಡ್ಕೊಂಡ್ರಿ ಅಂತ. ಅಲ್ಲ, ನನ್ನ ಅಂಗಡಿಗೆ ತುಂಬಾ ಜನರು ವಸ್ತುಗಳನ್ನ ತಗೊಳಕ್ಕೆ ಮಾರಕ್ಕೆ ಬರ್ತಾನೆ ಇರ್ತಾರೆ. ಕೆಲವ್ರ ಹೆಸರು ಮತ್ತೆ ವಿಳಾಸನ ನಾನ್ ಬರ್ದಿಟ್ಕೋತೀನಿ, ಮತ್ತೆ ಕೆಲವ್ರದ್ದು ಬರ್ಕೊಳಕ್ಕಾಗಲ್ಲ. ಈ ಟಿವಿ ಅಂತೂ ನಮ್ಮ ಊರಿಂದ ಸ್ವಲ್ಪನೇ ದೂರದಲ್ಲಿರೋ ಗುಜಿಯಾಪುರ ಅನ್ನೋ ಹಳ್ಳಿದು. ಅಯ್ಯೋ, ಸ್ವಲ್ಪ ವರ್ಷದ ಹಿಂದೆ ಗುಜಿಯಾಪುರ ಹಳ್ಳಿ ಸೀತಾಪುರದಲ್ಲಿತ್ತು. ಆದ್ರೆ ಏನೋ ಒಂದು ವಿವಾದದಿಂದ ಗುಜಿಯಾಪುರದ ಸೀಮೆನ ಬೇರೆ ಮಾಡ್ಬಿಟ್ರು. ನನಗ್ ನೆನಪಿದೆ, ಸ್ವಲ್ಪ ವರ್ಷದ ಹಿಂದೆ ನಾನು ಈ ಟಿವಿನ ಅಲ್ಲಿಂದನೇ ಯಾರ ಹತ್ರನೋ ಕೊಂಡ್ಕೊಂಡಿದ್ದೆ. ಆದ್ರೆ ಯಾರ ಹತ್ರ ಕೊಂಡ್ಕೊಂಡಿದ್ದೆ ಅಂತ ಅದೀಗ ನೆನಪಿಲ್ಲ. ಇದ್ನೀನ್ ತಿಳ್ಕೋಬೇಕು ಅಂದ್ರೆ ನೀನೇ ಸ್ವತಃ ಗುಜಿಯಾಪುರಕ್ಕೆ ಹೋಗ್ಬೇಕು.
ಹರಿನಾರಾಯಣ್ ಗುಜಿಯಾಪುರ್ ಊರ್ಗೆ ಹೋಗ್ತಾನೆ. ಹರಿನಾರಾಯಣ್ ಆ ಟಿವಿ ವಿಷಯವಾಗಿ ಊರಿನ ಜನ್ರ ಹತ್ರ ವಿಚಾರಣೆ ಮಾಡಕ್ಕೆ ಶುರು ಮಾಡ್ತಾನೆ. ಒಬ್ಳು ವಯಸ್ಸಾದ ಹೆಂಗ್ಸು ಆ ಟಿವಿ ನೋಡಿ ಹೇಳ್ತಾಳೆ, ಅಯ್ಯೋ, ಈ ಟಿವಿ ಜಮುನಾ ಪ್ರಸಾದ್ ಅವ್ರದ್ದು.
ಹಾಗಿದ್ರೆ ನನಗೆ ಅವರ ಮನೆಯ ವಿಳಾಸವನ್ನ ಹೇಳಿ.
ಈ ಊರಲ್ಲಿ ಆ ಕೆರೆ ಹತ್ರ ಒಂದ್ ಮನೆ ಕಾಣಿಸ್ತಾ ಇದೆ ಅಲ್ವಾ, ಅವ್ರಲ್ಲೇ ಇರ್ತಾರೆ. ಹರಿನಾರಾಯಣ್ ಆ ಟಿವಿ ತಗೊಂಡು ನೇರವಾಗಿ ಜಮುನಾ ಪ್ರಸಾದ್ ಮನೆಗೆ ಹೋಗ್ತಾನೆ. ಜಮುನಾ ಪ್ರಸಾದ್ ಆ ಟಿವಿನ ನೋಡಿ ಆಶ್ಚರ್ಯ ಪಡ್ತಾನೆ.
ಈ ಟಿವಿ ಅಂತೂ ನನ್ನ ಮಗ ಅಮೆರಿಕಾಗೂ ಹೋಗೋಕ್ಕೂ ಮುಂಚೆ ತಂದಿದ್ದೆ. ಮತ್ತೆ ಸ್ವಲ್ಪ ವರ್ಷದ ಹಿಂದೆ ಇದು ನನ್ನ ಮನೆಯಿಂದ ಕಳ್ತನ ಆಗಿತ್ತು. ನಾನು ಈ ಟಿವಿಗೋಸ್ಕರ ಎಲ್ಲಾ ಕಡೆನೂ ತುಂಬಾನೇ ಹುಡುಕಾಡ್ದೆ. ನಾನು ಈ ಟಿವಿನ ಒಂದು ಗುಜ್ರಿ ಅಂಗಡಿಯಿಂದ ಕೊಂಡ್ಕೊಂಡಿದ್ದೆ. ಆದ್ರೆ ಯಾವಾಗಿಂದ ಇದನ್ನ ಖರೀದಿ ಮಾಡಿದ್ನೋ ಅವತ್ತಿಂದ ನನ್ನ ಸಂಸಾರದಲ್ಲಿ ತುಂಬಾ ಕೆಟ್ಟ ಘಟನೆಗಳು ನಡೀತಾ ಇದೆ.
ಹರಿನಾರಾಯಣ್ ನಡೆದ ಎಲ್ಲ ಘಟನೆಗಳನ್ನ ಜಮುನಾ ಪ್ರಸಾದ್ಗೆ ವಿವರಿಸ್ತಾನೆ.
ಸರಿ, ಹಾಗಾದ್ರೆ ನಾನು ನೋಡ್ತೀನಿ ನೀನೆಷ್ಟು ಸತ್ಯ ಹೇಳ್ತಿದ್ಯಾ ಅಂತ. ಟಿವಿ ಸ್ಟಾರ್ಟ್ ಮಾಡು.
ಹರಿನಾರಾಯಣ್ ಟಿವಿನ ಆನ್ ಮಾಡ್ತಾನೆ.
ಕ್ಷಮಿಸ್ಬಿಡಿ ಪ್ರೀತಮ್ ಪೋಸ್ಟ್ಮ್ಯಾನ್ ಅವರೇ, ತಪ್ಪು ನಮ್ಮ ತಾತಂದಾಗಿತ್ತು. ಅವರು ಅವಸರದಲ್ಲಿ ಪತ್ರದ ಮೇಲೆ ತಪ್ಪು ವಿಳಾಸ ಬರ್ದಿದ್ರು. ಮತ್ತೆ ನಾನು ನಿನ್ ಮೇಲೆ ಕಳ್ಳತನ ಆರೋಪನ ಮಾಡಿದೆ. ನಾನು ಊರಿನ ಜನರ ಮುಂದೆ ನಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳ್ತೀನಿ.
ಇದ್ದಕ್ಕಿದ್ದಂತೆ ಟಿವಿ ಆಫ್ ಆಗಿ ಹೋಗುತ್ತೆ. ಮತ್ತೆ ಹರಿನಾರಾಯಣ್ ಕಿವಿಯಲ್ಲಿ ಊರಿನ್ ಜನ್ರ ಧ್ವನಿ ಕೇಳಿಸುತ್ತೆ. ಊರಿನ್ ಜನ್ರೆಲ್ಲ ಜಮುನಾ ಪ್ರಸಾದ್ ಮನೆಗೆ ಬರ್ತಾರೆ.
ನನ್ನ ಕ್ಷಮಿಸ್ಬಿಡು ಹರಿನಾರಾಯಣ್, ತಪ್ಪು ನಮ್ಮ ತಾತಂದು. ಅದು ಅವಸರದಲ್ಲಿ ನಮ್ಮ ತಾತ ಅವರು ಪತ್ರದ ಮೇಲೆ ತಪ್ಪು ವಿಳಾಸ ಬರ್ದಿದ್ರು. ತನ್ನ ಮನಿ ಆರ್ಡರ್ ಈಗಷ್ಟೇ ನನ್ನ ಕೈ ತಲುಪಿತು. ಅದಕ್ಕೆ ನಾನು ಎಲ್ಲಾ ಜನರನ್ನು ಸೇರಿಸ್ಕೊಂಡು ಇಲ್ಲಿ ಕರ್ಕೊಂಡು ಬಂದೆ. ನಾನು ಇವ್ರೆಲ್ಲರ ಮುಂದೆ ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ. ನಾನ್ ನಿನ್ ಮೇಲೆ ಅನುಮಾನ ಪಟ್ಟೆ, ನನ್ನ ಕ್ಷಮಿಸ್ಬಿಡು. ನನಗಿನ್ನೂ ಇದನ್ನೆಲ್ಲ ನಂಬೋದಕ್ಕಾಗ್ತಿಲ್ಲ. ನಾನು ಈಗಷ್ಟೇ ನನ್ನ ಕಣ್ಣಾರೆ ನೋಡಿದ್ದೆಲ್ಲಾನು ಅವೆಲ್ಲವೂ ಸತ್ಯ. ಆದ್ರೆ ಏನ್ ಮಾಡ್ಲಿ, ಕಣ್ಣಾರೆ ಕಣ್ಣಿದ್ದು ಕೂಡ ಸತ್ಯ ಅಲ್ಲ ಅಂತ ಹೇಳಕ್ಕಾಗಲ್ವಲ್ಲ. ಆದ್ರೆ ಇವಾಗ ಈ ಟಿವಿಗೇನಾಯ್ತು?
ಮತ್ತೆ ಅವ್ನ್ ಟಿವಿ ಆನ್ ಮಾಡ್ ನೋಡ್ದಾಗ ಟಿವಿ ಸ್ಕ್ರೀನ್ ಒಳಗಡೆ ಅವನ್ಗೆ ಅವನ್ ಮಗ ಕಾಣಿಸ್ಕೊಳ್ತಾನೆ.
ನನ್ನ ಕಾಪಾಡಿ ಅಪ್ಪಾಜಿ, ನಾನು ಎಷ್ಟು ಸಮಯದಿಂದ ಕಾಯ್ತಾ ಇದ್ದೆ ನೀವು ನಿಮ್ಮ ಕೈಯಾರೆ ಈ ಟಿವಿ ಸ್ವಿಚ್ನ ಆನ್ ಮಾಡ್ಲಿ ಅಂತ. ಅಯ್ಯೋ, ಇದು ಹೇಗಾಗೋದಕ್ ಸಾಧ್ಯ? ನನ್ನ ಮಗ ಅಮೆರಿಕಾಗ್ ಹೋಗಿದ್ದಾನೆ. ನನ್ನ ಕ್ಷಮಿಸ್ಬಿಡಿ ಅಪ್ಪಾಜಿ, ನಾನು ಅಮೆರಿಕಾಗ್ ಹೋಗಿಲ್ಲ. ಆದ್ರೆ ಇವಾಗ ನಾನು ಕುಂಕುಮದ ಸಮುದ್ರದಲ್ಲಿ ಸಿಕ್ಕಾಕೊಂಡಿದ್ದೀನಿ.
ಸ್ಕ್ರೀನ್ ಒಳಗಡೆ ಕುಂಕುಮದ ತರ ಕೆಂಪು ಸಮುದ್ರ ಕಾಣಿಸ್ತಾ ಇರುತ್ತೆ. ಅಲ್ಲಿ ಜಮುನಾ ಪ್ರಸಾದ್ ಅವರ ಮಗ ಸಿಕ್ ಹಾಕೊಂಡಿರ್ತಾನೆ.
ಆದ್ರೆ ನೀನು ಕುಂಕುಮದ ಸಮುದ್ರದಲ್ಲಿ ಹೇಗ್ ಸಿಕ್ಕಾಕೊಂಡೆ? ಮತ್ತೆ ಇದೇನಿದು? ಅಪ್ಪಾಜಿ, ನಾನು ಅಮೆರಿಕಾಗ್ ಹೋಗಕ್ಕೆ ಅಂತಾನೆ ಹೊರಟಿದ್ದೆ. ಆದ್ರೆ ಇದ್ದಕ್ಕಿದ್ದಾಗೆ ನನ್ನ ಗಮನ ಊರ ಹತ್ತಿರದಲ್ಲಿ ಒಂದು ಹಳೆಯದಾದ ಆಲದ ಮರದ ಕೆಳಗೆ ಕೂತ್ಕೊಂಡಿರೋ ಒಬ್ಬ ಸಾಧು ಮೇಲೆ ಬಿತ್ತು. ಅವ್ರ ಹತ್ರ ಒಂದು ಚಿನ್ನದ ಕಳಶ ಇತ್ತು. ಅದನ್ ನೋಡಿ ನನ್ನ ಮನ್ಸಲ್ಲಿ ದುರಾಸೆ ಬಂತು. ನಾನು ಆ ಕಳಶನ ಕದಿಯೋದಕ್ಕೆ ಪ್ರಯತ್ನ ಪಟ್ಟಾಗ ಅಕಸ್ಮಾತಾಗಿ ಸಾಧು ಕಣ್ಬಿಟ್ರು. ಮತ್ತೆ ಅವ್ರು ನನಗೆ ಶಾಪ ಕೊಟ್ರು. ಮತ್ತೆ ನಾನು ಕುಂಕುಮದ ಸಮುದ್ರದಲ್ಲಿ ಸಿಕ್ಕಾಕೊಂಡೆ. ನಾನು ಅವ್ರ ಹತ್ರ ತುಂಬಾ ಕ್ಷಮೆ ಕೇಳ್ದೆ, ಬೇಡ್ಕೊಂಡೆ. ಆಗ ಅವ್ರು ನನಗೆ ಹೇಳಿದ್ರು, ನೀನು ಕುಂಕುಮದ ಸಮುದ್ರದಲ್ಲೇ ಸಿಕ್ಕಾಕೊಂಡಿರ್ತೀಯ ಅಂತ. ಆದ್ರೆ ನಿನ್ನ ಆತ್ಮ ನೀನು ಕೊನೆಯದಾಗಿ ತಂದ ವಸ್ತು ಜೊತೆ ಕೂಡಿರುತ್ತೆ. ಮತ್ತೆ ನಿನ್ನ ಈ ಕುಂಕುಮದ ಸಮುದ್ರದಿಂದ ಯಾವ ವ್ಯಕ್ತಿ ನಿನ್ನ ಹೊರತರ್ಬೋದು ಅಂದ್ರೆ ಅವನು ಮನ್ಸಿಂದ ಒಳ್ಳೆಯವನಾಗಿರ್ಬೇಕು, ಮತ್ತೆ ಅವನ್ ಮನ್ಸಲ್ಲಿ ಬೇರೆಯವ್ರ ಮೇಲೆ ಕರುಣೆ ಇರ್ಬೇಕು. ನಾನ್ ತಂದಿರೋ ಕೊನೆ ವಸ್ತು ಇದೇ ಟಿವಿ ಅಲ್ವಾ ಅಪ್ಪಾಜಿ? ನೀನ್ ನನಗೆ ಹೇಳು ಮಗನೇ, ನಾನ್ ನಿನಗೆ ಹೇಗ್ ಸಹಾಯ ಮಾಡ್ಲಿ ಅಂತ. ಕೇವಲ ಹರಿನಾರಾಯಣ್ ನನಗ್ ಸಹಾಯ ಮಾಡ್ಬೋದು, ಯಾಕಂದ್ರೆ ಊರಲ್ಲಿರೋರಲ್ಲಿ ಅವನಿಗೆ ಮಾತ್ರ ಬೇರೆಯವ್ರ ಮೇಲೆ ಕರುಣೆ ಇರೋದು.
ಜಮುನಾ ಪ್ರಸಾದ್ ಅವರ ಮಾತ್ ಕೇಳಿ ಊರಿನ ಜನರಿಗೆ ಆಶ್ಚರ್ಯ ಆಗುತ್ತೆ. ಇದನ್ನೆಲ್ಲ ನೋಡಿ ಊರಿನ ಜನರಿಗೆ ಹರಿನಾರಾಯಣ್ ಮೇಲೆ ಗೌರವ ಬರುತ್ತೆ.
ನಾನ್ ನಿನಗ್ ಸಹಾಯ ಮಾಡಕ್ ತಯಾರಿದ್ದೀನಿ. ನನಗೆ ಹೇಳು, ನಾನ್ ನಿನ್ನ ಹೇಗ್ ಕಾಪಾಡ್ಲಿ? ನೀನ್ ಈ ಕುಂಕುಮದ ಸಮುದ್ರನ ನೋಡ್ತಿದ್ಯಲ್ಲ, ನೀನು ಕಣ್ಮುಚ್ಕೊಂಡು ಇದ್ರ ಬಗ್ಗೆ ಯೋಚನೆ ಮಾಡು. ಆಗ ನೀನೇ ಸ್ವತಃ ಟಿವಿ ಒಳಗಡೆ ಬಂದ್ಬಿಡ್ತೀಯ.
ಜಮುನಾ ಪ್ರಸಾದ್ ಅವ್ರ ಮಗ ಮಾತ್ ಕೇಳಿ ಹರಿನಾರಾಯಣ್ ಅವ್ನ್ ಹೇಳ್ದಾಗೆ ಮಾಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅವ್ನ್ ಕಣ್ ತೆಗೆದ್ ನೋಡ್ದಾಗ ಕುಂಕುಮದ ಕೆಂಪು ಸಮುದ್ರದಲ್ಲಿ ಜಮುನಾ ಪ್ರಸಾದ್ ಅವ್ರ ಮಗನ್ ಜೊತೆ ಅಲ್ ಬಂದು ನಿಂತ್ಕೊಳ್ತಾನೆ.
ನಾನ್ ಇಲ್ಲಿಗೇನೋ ಬಂದ್ಬಿಟ್ಟೆ, ಆದ್ರೆ ನಿನ್ನ ಇಲ್ಲಿಂದ ಹೊರಗಡೆ ಹೇಗೆ ಕರ್ಕೊಂಡು ಹೋಗ್ಲಿ? ಅದಂತೂ ನನಗೂ ಕೂಡ ಗೊತ್ತಿಲ್ಲ.
ಹರಿನಾರಾಯಣ್ ಯಾವ್ದೋ ಒಂದು ಯೋಚನೆಯಲ್ಲಿ ಮುಳುಗ್ತಾನೆ.
ನನಗರ್ಥ ಆಯ್ತು. ಆ ಸಾಧು ನಿನಗೆ ಏನ್ ಹೇಳಿದ್ರು ಅಂದ್ರೆ, ಯಾವ ವ್ಯಕ್ತಿ ಮನ್ಸಿಂದ ಒಳ್ಳೆಯವನಾಗಿರ್ತಾನೋ ಅವನು ಕಣ್ಮುಚ್ಕೊಂಡು ಕುಂಕುಮದ ಸಮುದ್ರದ ಬಗ್ಗೆ ಯೋಚನೆ ಮಾಡಿದ್ಮೇಲೆ ಆಗ ಅಲ್ಲಿಗೆ ತಾನೇ ಸ್ವತಃ ಬಂದ್ಬಿಡ್ತಾನೆ. ಒಂದ್ ವೇಳೆ ಅದೇ ವ್ಯಕ್ತಿ ತನ್ನ ಕಣ್ಣನ್ನ ಮುಚ್ಕೊಂಡು ಇಲ್ಲಿಂದ ಹೊರಗೋಗೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಬಹುಶಃ ಹೊರಗಡೆ ಹೋಗ್ಬೋದು.
ಇಷ್ಟ್ ಹೇಳಿ ಹರಿನಾರಾಯಣ್ ತನ್ನ ಕಣ್ಗಳನ್ನ ಮುಚ್ಕೊಳ್ತಾನೆ. ಸ್ವಲ್ಪ ಹೊತ್ತಲ್ಲೇ ಅವರಿಬ್ರು ಟಿವಿ ಸ್ಕ್ರೀನಿಂದ ಆಚೆ ಬಂದು ನಿಂತ್ಕೊಳ್ತಾರೆ.
ನೀನು ನಿಜವಾಗ್ಲೂ ತುಂಬಾ ಒಳ್ಳೆ ವ್ಯಕ್ತಿ ಹರಿನಾರಾಯಣ್.
ಊರಿನ ಜನ್ರ ಮುಂದೆ ಹರಿನಾರಾಯಣ್ ಗೌರವ ತುಂಬಾನೇ ಹೆಚ್ಚಾಯಿತು. ಜಮುನಾ ಪ್ರಸಾದ್ ಅವರ ಮಗ ಶಾಪದಿಂದ ವಿಮುಕ್ತಿ ಹೊಂದ್ತಾನೆ. ಹರಿನಾರಾಯಣ್ ತುಂಬಾ ಖುಷಿಯಿಂದ ಮನೆಗ್ ಹೋಗ್ತಾನೆ.
Koo Koo T V.